ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಯುಧ ಪೂಜೆ ದಿನ, ಹಾಗಾಗಿ ನಾನು ಮೇಘ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಆಯುಧ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ನಮ್ಮ ಮನೇಲಿರ್ತಕ್ಕಂಥ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳ್ನು ಎಲ್ಲ ಒರೆಸ್ಬಿಟ್ಟು ಅದನ್ನು ಪೂಜೆಗೆ ರೆಡಿ ಮಾಡ್ತಾಳೆ ಮೇಘ. ನಮ್ಮ ಪುಟ್ಟಿ ಆಟ ಮಾಡ್ತಾಳೆ, ಅದು ಕೊಡ್ರಿ ಇದು ಕೊಡ್ರಿ ಅಂತ. ಪುಟ್ಟಿ ಏನು ಬೇಕು?
ಏನ ಬಾಚಣಿಕೆ ಬಾಚಣಿಕೆನ ಅಲ್ಲೇ ಐತಲ್ಲ.
ಇಲ್ಲಿ ನೋಡ್ರಿ ಹೆಂಗೆ ಅಳ್ತಾಳೆ ಪುಟ್ಟಿ, ಹೆಂಗೆ ಅಳ್ತಾಳೆ ನೋಡ್ರಿ. ಚುಮ್ಮಿ ತೋರ್ಸಮ್ಮ, ಹೆಂಗೆ ಅಳ್ತಿ ತೋರ್ಸು ಎಲ್ರಿಗೂ.
ಹೆಂಗೈತಿ ತೋರ್ಸು.
ಹಂಗೆ ಅಳೋದು ನೀನು?
ಇಲ್ಲೇ ಐತಲ್ಲ ಕಿದಡುವ ಲೇಖ ಅಲ್ಲೇ ಐತಲ್ಲ.
ಯಾರು ಬೇಕಮ್ಮ ಚುಮ್ಮಿ, ಯಾರು ಬೇಕು? ಪೂಜಮ್ಮ ಬೇಕಾ? ಯಾಕೆ ಬೇಕು? ಯಾಕೆ ಬೇಕು? ಮೇಘ ಒಂದೊಂದು ಐಟಮ್ ತೊಗೊಂಬಂದು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಮಾಡಬೇಕು ಅಂತಂದು ಎಲ್ಲ ಜೋಡಿಸ್ತಾ ಇದ್ದಾಳೆ. ನಾನು ಅಲ್ಲಿ ಮೆಷಿನ್ ಮಾಡಬೇಕು. ಎಲ್ಲ ಒರೆಸಿಟ್ಟಿದ್ದೀನಿ, ಟಿ ವಿ ಅದೆಲ್ಲ ಒರೆಸಿಟ್ಟಿದ್ದೀನಿ. ಮೇಘ ಪೂಜೆ ಮಾಡ್ತಾಳೆ.
ಫ್ರಿಜ್ಜು
ಫ್ರಿಜ್ಜು ಎಲ್ಲ ಒರೆಸಿಟ್ಟಿದ್ದೀನಿ, ವಾಷಿಂಗ್ ಮೆಷಿನ್ ಎಲ್ಲ ಒರೆಸಿಟ್ಟಿದ್ದೀನಿ. ಬೇಗ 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 ಪೂಜೆ ಮಾಡಿಬಿಟ್ಟು ಹೊಟ್ಟೆಗೆ ಸ್ವಲ್ಪ ಏನಾದರೂ ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾಗಿ ಆಯುಧ ಪೂಜೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಪುಟ್ಟಿ ಕತ್ತೆ ಎತ್ತು ನೋಡ್ತಾವೆ. ಸಪೋರ್ಟ್ ಮಾಡಿ ಏನು ಸಬ್ ಸ್ಕ್ರೈಬ್ ಮಾಡಿ. ಹಿಂಗೆ ತೋರಿಸು ಥಮ್ಸಪ್. ಹ್ಞೂ ನೋಡ್ರಿ ನಮ್ಮ ಪುಟ್ಟಿ ಹೇಳ್ತಿದ್ದಾಳೆ, ಅವಳಿಗೋಸ್ಕರ ಆದರೂ ಈ ವಿಡಿಯೋಗೆ ತುಂಬ ಲೈಕ್ಸ್ ಬರಬೇಕು ಮತ್ತು ತುಂಬ ಸಬ್ಸ್ಕ್ರೈಬ್ ಆಗಬೇಕು. ಚುಮ್ಮಿ ನೋಡ್ರಿ ಮೇಘ ಎಲ್ಲ ಕುಂಕುಮ ವಿಭೂತಿ ಎಲ್ಲ ಹಚ್ತಾ ಇದ್ದಾಳೆ. ಟಿ ವಿ ಎಲ್ಲ ಹಚ್ಚಿದ್ಲು. ಫಸ್ಟಿಗೆ ವಿಭೂತಿ ಹಚ್ಕೊಂಬರ್ತೀವಲ್ಲ, ಆಮೇಲೆ ಕುಂಕುಮ. ನೋಡಿರಿ ಈ ವರ್ಷದ ನಮ್ಮ ನ್ಯೂ ಮೆಂಬರ್ ಅಥವಾ ನ್ಯೂ ಎಲೆಕ್ಟ್ರಾನಿಕ್ ಐಟಮ್, ಇದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಡಿಟೇಲಾಗಿ ಹೇಳ್ತೀವಿ.
ಈ ಕಡೆಯಿಂದ
ಚುಮ್ಮಿ ಏನು ತಿನ್ನೋದು? ಸ್ಟಿಕ್ಕರಾ? ಹಣಗಿಟ್ಕ ಆಯ್ತು.
ಸ್ಟೌವು, ಮೇಲ್ಚಿಮಣಿ, ಫಿಲ್ಟ್ರು, ಸ ಇದು ಮಿಕ್ಸಿ. ಚುಮಿ ನೀಟಾಗಿ ಹಚ್ಚ ಮೇಗ.
ಥೋ, ಅದನ್ನ ಹಿಡಿತಿದ್ದೆ, ಅದು ಬೀಳ್ತಿತ್ತಂತ ಹಂಗೆ.
ಹಿಂಗೆ ಹಿಂಗೆ ಅನ್ಬೇಡ ಹಂಗೆ ಅಂತ ಹೇಳ್ತಿದ್ದೆ ಅನ್ನಕ್ಕೆ. ಹ್ಞೂ, ಅಲ್ಲ ಪೈಪಿ.
ಹ್ಮ್.
ಬಾ ಇಲ್ಲಿ ಬಾ. ಕುದಿ ಮಿಕ್ಸಿ ಮಿಕ್ಸಿ ಫಿಲ್ಟ್ರು. ಇಲ್ಲಿ ಬಾ ಚುಮ್ಮಿ. ಹ್ಞೂ, ಕೆಂಪು ಕಲರ್ ಫಿಲ್ಟ್ರು.
ವಾ, ಮುಖ ಎಲ್ಲ ಕೆಂಪು ಮಾಡ್ಕೊ. ಹ್ಮ್.
ನಿನಗೆ ಯಾರು ತಕೊಂಡಿದ್ರು? ಹೋಗಿ ಅಮ್ಮನ ಹತ್ರ ಮುಖ ಒರೆಸ್ಕೊಂಬ, ಮುಖ ತೊಳಸ್ಕೊಂಬ ಅಮ್ಮನ ಹತ್ರ. ನಮ್ಮ ಪುಟ್ಟಿ ಒಂದು ಹದಿನಾರು ಕೆಲಸ ಮಾಡ್ತಾವ.
ಹ್ಮ್,
ಹೋಗ್ ಅಮ್ಮ ಅಮ್ಮನ ಹತ್ರ ಹೋಗು. ಅಮ್ಮ ಕಾಣಿಸ್ತಿದ್ಯಾ ನೋಡು. ಹ್ಞೂ
ಕಾಣಿಸ್ತಿದೀನಿ. ಅದು ಸೆಲ್ಫಿ ಒಳಗಡೆ ಮಾಡಬೇಡ.
ಆಯ್ತಾ, ವಿಭೂತಿ ಹಚ್ಚಿದ್ದೆಲ್ಲ ಆಯ್ತು. ಈಗ ಕುಂಕುಮ ಇಟ್ಕೊಂಬರ್ತಾಳೆ. ಫಸ್ಟ್ ನೀನು ಇಟ್ಕೊಂಬ ಈಗ. ಹಿಂಗೆ ಅರ್ಶಿನ ಕುಂಕುಮ ಎಲ್ಲ ತಕೊಂಡು ಒಂದು ಚೂಚೂರು ಹಿಂಗೆ ಉದುರ್ಸ್ಕೊಂಬಂದ್ಬಿಡು ಎಲ್ಲಾದ್ರ ಮೇಲೆ. ಹ್ಞೂ, ಎರಡು ತಕೊಂಬಿಡು ಒಂದೊಂದು ಸತಿ ಚೂರು ಅರ್ಶಿನ ಕುಂಕುಮ ತಕೊಂಡು ಅವಕ್ಕೆಲ್ಲ ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಹಚ್ಚು.
ನಾನು ಕುಂಕುಮ ಕಳವಚ್ಚದಂತ.
ಯಾಕಡೆ ಈ ಕಡೆ ಅವಕ್ಕೆಲ್ಲ ಹಚ್ಚು.
ಏ, ಇವಕ್ಕೆಲ್ಲ ಇದೊಂದು ವಿಭೂತಿ ಬೆಳೆದಿದ್ದೀನಿ.
ಹಚ್ಚು ಚೂರು ಹಚ್ಚಂಗೆ ಅರ್ಶಿನ ಮೇಲೆ ತಕ್ಕಂತ ಸವ್ರು.
ಆ ಕಡೆಗೆ ಪ್ಯಾಂಟ್ ಬಿಚ್ಚಿ ನಡಿ ಹೋಗೋಣ. ನಂದು ಅಲ್ಲೇ ಸ್ನಾನ ಆಯ್ತು, ನಿಂದು ಆತಲ್ಲಮ್ಮ. ಆ ಕಡೆ ಮಾಡ್ಸಿದ್ದಿಲ್ಲ ನಾನು. ಪ್ಯಾಂಟ್ ಎರಿಸ್ಕೆ ಮೇಲಕ್ಕೆ. ಹುಷಾರು, ಮೆಲ್ಕ್ ಹೋಗು ರಶು.
ಹ್ಞೂ ಬಾ ಚುಮ್ಮಿ.
ಬಂದ ಕಡೆ ಜಾರ್ ಗೀರಳಮ್ಮ.
ಚುಮ್ಮಿ ಬಂದ, ನಮ್ಮ ಚುಮ್ಮಿನಾ? ಬಾ ಬಾ, ಎತ್ಕೊಂತೀನಿ ಬಾ. ಬಾ ಬಾ ಅಮ್ಮ, ನನ್ನ ಚುಮ್ಮಿ ಇದು, ನಾನು ಯಾರಿಗೂ ಕೊಡಲ್ಲ. ಯಾರು ಕಾಣ್ತಿದ್ದಾರೆ ಅದರಲ್ಲಿ? ಕಿಚ್ಚಿ ಕೊಡಮ್ಮ ಖುಷಿಗೊಂದು. ಕೂತ್ಕೊಳ್ಳಿ ಸುಮ್ಮನೆ, ಅಮ್ಮ ಬಂದ ಕೂತ್ಕೋ.
ಹೊರಗಡೆ ಹೋಗೋಣ. ಹುಡುಗಿನ
ಏ ವಾ, ನಾನು ಎಲ್ಲಿಗೊಂದು ಮಾಡು ಅವ್ರಿಗೆ. ಹ್ಞೂ, ಆಮೇಲೆ ತುಳಸಿ ಕಟ್ಟೆಗೆ ಒಂದು ಮಾಡು. ಗದ್ದಲವ್ವ ಗದ್ದಲವ್ವ ನಮ್ಮ ಪುಟ್ಟಿದು. ಮೇಘ ಮೇಘ, ಇನ್ನು ಸ್ವಲ್ಪ ಹಿಂದಕ್ಕೆ ಬಾ, ಒಂದು ನಿಮಿಷ, ಒಂದು ಸ್ವಲ್ಪ ಹಿಂದಕ್ಕೆ ಬಾ, ಸ್ವಲ್ಪ ಹಿಂದಕ್ಕೆ ಬಾ, ಸ್ವಲ್ಪ ಹಿಂದಕ್ಕೆ ಬಾ, ಇನ್ನು ಇನ್ನು ಹಿಂದಕ್ಕೆ ಬಾ.
ಅಲ್ಲಿ
ಹಾಂ,
ಮತ್ತೆ ಇತ್ಲ ತಿರ್ಗಂತೈತೆ.
ಮುಂದ್ಗಡೆ ಇವಕ್ಕೆ ಕಟ್ ಮಾಡೋದು ಕಟರ್ಗೆ.
ಹಾಕಿದ್ನಲ್ಲಿ, ಹಚ್ಚಿದ್ನಲ್ಲ ಇಲ್ಲಿ.
ಹ್ಞೂ, ಶಾರ್ಟ್ ವಿಡಿಯೋ ಮಾಡಿಬಿಟ್ಬಿಡಿ ಇವಾಗ.
ವಾಷಿಂಗ್ ಮಿಷಿನ್ ಇದನ್ನ ತೆಗಿ.
ಇದು ನಮ್ಮ ಫಸ್ಟ್ ವಾಷಿಂಗ್ ಮಿಷಿನ್ ದಾವಣಗೆರೆದಲ್ಲಿ ತಗೊಂಡಿದ್ದು, ಮೇಘ ಸೆಲೆಕ್ಟ್ ಮಾಡ್ಕೊಂಬಂದಿದ್ದು. ಸಾಕು. ಹಂಗೆ ಸೋಲಾರಿಗೆ ಒಂದು ಸ್ವಲ್ಪ ಮಾಡ್ಬಿಡು.
ಹ್ಞೂ ಹೌದಲ್ಲ.
ಹ್ಞೂ ಇವತ್ತಿ ತಮ್ಮಿ ಇಲ್ಲೇ ಕೊಡು ಮತ್ತೆ ನೀನು. ಕಾಳ ಇಟ್ಬಿಡು. ಹೂವು ಇಟ್ಬಿಡು.
ಏನು ಮಾಡ್ತಿದಾರ ಅವರು?
ಏ ಇದು ಇದು ಚಪ್ರ.
ಸಾಕ, ಕೆಳಗೆ ಹಾಕ್ಬೇಕು.
ಹ್ಞೂ
ಅದ್ರಾಗೆ ಒಂದು ಕಿತ್ತು ಕೆಳಗಿಡು.
ಇರಲ್ಲ ಕರೆಕ್ಟಾಗಿ ನಾಲ್ಕು.
ಯಾರು ಜರ್ಕಿನ್?
ಅಯ್ಯೋ ಅಪ್ಪಾಜಿ ಇವತ್ತು ತಂಬ್ ಕೊಟ್ಟಾಗ ಉಪಯೋಗಿಸಿರ.
ಸಾಕು ಸಾಕು ಬಿಡಿ. ಏ ಏ ಅಲ್ಲಿ ಮೇಲೆ ಒಂದಿಡು.
ಮೇಲಿಂದ ಬಿತ್ತ ಜಾರಿ ಗಾಳಿ.
ಹ್ಞೂ ಬಿಡ ಆತ, ಹಂಗಾರೆ ಕೆಳಗೆ ಇಡು ಹಂಗಾರೆ. ಮೇಲೆ ಇಲ್ಲಲ್ಲ ಬಿಡೆ, ಗಾಳಿಗೆ ಮೇಗ ಇಲ್ಲೇ ಇಡು ಕೆಳಗೆ, ಚೆನ್ನಾಗಿ ಕಾಣ್ತದೆ.
ಅದಕ್ಕೆ ಮತ್ತೆ ಇಟ್ಟಿದ್ದೆ. ಹ್ಞೂ
ಸಾಕು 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 ಸಾಕು. ಯಪ್ಪ, ಇವಳಿ ಹೂವಿನ ಬೆಲೆನೇ ಗೊತ್ತಿಲ್ಲ ಅವ. ಹ್ಞೂ ಮಾಡಿ ಎಲ್ಲ ನೀರು ಹಾಕಿ.
ಇಲ್ಲೆಲ್ಲ ಹರ್ಕೊಂಬಂದು ಬಿದ್ದಿದ್ರು.
ಹ್ಞೂ ಇದಕ್ಕೊಂದು ಸ್ವಲ್ಪ ಹಚ್ಚು.
ಹ್ಞೂ ಅಷ್ಟು.
ಹ್ಞೂ ಫೈನಲಿ ನಮ್ಮ ಚುಮ್ಮಿ ಗಾಡಿಗೆ ಪೂಜೆ. ಚುಮ್ಮು.
ಹಾಯ್ ಮಾಡಿ ಫ್ರೆಂಡ್ಸಿಗೆಲ್ಲ.
ಉಳ್ಳಾಗಡ್ಡೆ ಇಡ್ತೀನಿ ತಡಿ, ಹಾಕ್ಬೇಕು. ಸ್ವಿಚ್ ಹಾಕಿ ಆನ್ ಮಾಡಬೇಕು. ಈಗ ಹಾಕ್ಬೇಕಾಗಿತ್ತು ನಾನು ಉಳ್ಳಾಗಡ್ಡೆ.
ನೋಡಿ ಫ್ರೆಂಡ್ಸ್, ನಾನು ಚಪಾತಿ ಮಾಡ್ತಾಯಿದ್ರೆ ನಮ್ಮ ಪುಟ್ಟಿ ಹಿಟ್ಟೆಲ್ಲ ಕಿತ್ಕೊಂಡು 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 ಇಲ್ಲೆಲ್ಲ ಅಂಟ್ರಿಸಿ ಗೋಡೆಗೆ, ಟೈಲ್ಸಿಗೆ, ಇಲ್ಲಿ ಫ್ರಿಜ್ಜಿಗೆಲ್ಲ ಅಂಟ್ರಿಸಿ ಗೊಂಬೆ ಮಾಡಿದ್ದೀನಿ ನೋಡ್ರಿ ನೋಡ್ರಿ ಅಂತ ಹೇಳ್ತೀವಿ. ಏನು ಮಾಡಿ ಅಮ್ಮ ಚುಮ್ಮಿ? ಹ್ಞೂ.
ಇದು ಆಯುಧ ಪೂಜೆಯ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ತಡವಾಗಿ ಆಗ್ತಾಯಿದ್ದೀನಿ. ಸೊ ಮತ್ತೆ ನಾನು ಮುಂದಿನ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.